ಈಸಿ ಅಂದ್ಕೊಂಡು ಆರಾಮಾಗಿ ತೆಗಿಯೋಕ್ಕೆಲ್ಲ ಬರ್ತಿದ್ದಾನಂತೆ. ಏನು ಮಾಡಿದ್ರೂ ಆಗ್ತಾ ಇಲ್ವಂತೆ. ಟ್ರೈ ಮಾಡಿದ್ನಂತೆ, 1 ಸೆಕೆಂಡ್, 2 ಸೆಕೆಂಡ್, ಹಾಗೆ ಸೆಕೆಂಡ್ ಹೋಗ್ತಾ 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 ಅವನಿಗೆ ಉಸಿರು ಕಟ್ಟಕ್ಕೆ ಸ್ಟಾರ್ಟ್ ಆಯ್ತಂತೆ. ಆಬ್ವಿಯಸ್ಲಿ ಆಗುತ್ತೆ ಅಲ್ವಾ, ಉಸಿರು ಕಟ್ಟಕ್ಕೆ ಸ್ಟಾರ್ಟ್ ಆಯ್ತಂತೆ. ತಕ್ಷಣ ಅವನಿಗೆ ಬೆವರು ಬರೋಕ್ಕೆ ಶುರುವಾಗ್ಬಿಟ್ಟು ಬೇಗ ಎಮರ್ಜೆನ್ಸಿ ಬೆಲ್ ಒತ್ಬಿಟ್ನಂತೆ. 10 ಐಟಮ್ಸ್ ಹೇಳಿರ್ತಾರೆ, ಬರ್ಕೊಂಡೋಗ್ರಿ, ತೊಗೊಂಡು ಬನ್ನಿ ಅಂಗಡಿಯಿಂದ, ಮೊಬೈಲಲ್ಲಿ ನೋಟ್ ಮಾಡ್ಕೊಂಡು ಹೋಗಿ ಅಂತ. ನಂಗೆ ನೆನಪಿರುತ್ತೆ ಬಿಡು, ಏನು ಅಷ್ಟು ನೆನಪಿರಲ್ವಾ ಅಂದ್ಕೊಂಡು ಹೋಗ್ತೀವಿ. ಆ ಕಡೆಯಿಂದ ಬರ್ತಾ 2-3 ವಸ್ತುಗಳನ್ನ ಮರ್ತು ಬಂದುಬಿಡ್ತೀವಿ ಅಂಗಡಿಯಿಂದ. ಆಮೇಲೆ ಮತ್ತೆ ಮರೀತು, ನಾನೇನು ಮಾಡೋಕ್ಕಾಗುತ್ತೆ ಅಂತ ಅದನ್ನೂ ಒಪ್ಕೊಳ್ಳಲ್ಲ. ಇಲ್ಲಿಂದ ಹಿಡಿದು ಎಲ್ಲದರಲ್ಲೂ ನಾವು ಹೀಗೆ ಮಾಡ್ತಿರ್ತೀವಿ. ಅತ್ಯಂತ ಕಡಿಮೆ ಸಂಗತಿಗಳ ಕುರಿತು ಗಮನ ಹರಿಸಿದ್ದೇ ನನ್ನ ಯಶಸ್ಸಿನ ಗುಟ್ಟು ಅಂತ ಬಿಲ್ ಗೇಟ್ಸ್ ಹೇಳಿದ್ದಾರೆ. ನಮಸ್ತೆ. ದೀಪಾ ಹಿರೇಗುತ್ತಿ ಅವರ ಸೋಲೆಂಬ ಗೆಲುವು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಶಿಸ್ತುಬದ್ಧ ದಿನಾಚರಿಯು ಗೊಂದಲರಹಿತ ಮನಸ್ಸು. ಓಕೆ, ದಿನಚರಿ, ಸಾರಿ. ಸೊ ಶಿಸ್ತುಬದ್ಧ ದಿನಚರಿನ ಫಾಲೋ ಮಾಡೋದ್ರಿಂದ ಗೊಂದಲರಹಿತವಾಗಿ ನಾವು ಬದುಕ್ಬೋದು. ರಾಬಿನ್ ಶರ್ಮಾ ಅವರ ಟುಡೇ ಲಿಸ್ಟ್ ಅಂತ ಹೇಳಿ ಟು do list ಅಂತ ಇತ್ತು, ಇವತ್ತಿನ ಲಿಸ್ಟನ್ನ ಮಾಡ್ಕೊಳ್ಳೋದು ಅಂತ. ಸೊ ಅದನ್ನು ನಾವು ಮಾತಾಡಿದ್ವಿ. ಅಂದರೆ ಯಾಕೆ, ಹೇಗೆ ಮಾಡ್ಕೋಬೇಕು ನಾವು ಅಂತ ಹೇಳಿದರು. ಇಲ್ಲಿ ಯಾಕೆ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ, ಮಾಡ್ಕೊಂಡಿಲ್ಲ ಅಂದರೆ ಏನಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಎರಡೂ ಇಂಪಾರ್ಟೆಂಟ್ ಅಲ್ವಾ ನಮಗೆ. ಒಂದು ಸ್ಟೋರಿ ಮೂಲಕ ಇವ್ರು ನಮ್ಗೆ ಅರ್ಥ ಮಾಡಿಸ್ತಿದ್ದಾರೆ. ಅದೇನಂದರೆ, ಒಬ್ಬ ವ್ಯಕ್ತಿ ಇರ್ತಾರಂತೆ. ಆ ವ್ಯಕ್ತಿ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಅಂತೆ. ಏನರಲ್ಲಿ ಟ್ಯಾಲೆಂಟ್ ಅಂದರೆ, ಎಂಥದ್ದೇ ಬೀಗ ಇರಲಿ, ಅದನ್ನು ಎಂಥ ಬೀಗನೇ ಲಾಕ್ ಆಗಿದ್ರೂ ಕೂಡ ಇವರು ಅದನ್ನು ಓಪನ್ ಮಾಡೋ ಅಷ್ಟು ಟ್ಯಾಲೆಂಟ್ ಇರುತ್ತಂತೆ ಈ ವ್ಯಕ್ತಿ ಹತ್ರ. ಅಂದರೆ ಲೈಕ್ ಏನೇ ಆಗಿರಲಿ, ಅದು ಬೀರಾಗಿರಲಿ ಅಥವಾ ಕಬೋರ್ಡ್ಸ್ ಆಗಿರಲಿ, ಬಾಗಿಲು, ಕಾರು, ಏನೇ ಆಗಿದ್ರೂ ಕೂಡ ಇವ್ರಿಗೆ ಅದನ್ನು ಓಪನ್ ಮಾಡುವಂಥ ಒಂದು ಟ್ಯಾಲೆಂಟ್ ಇರುತ್ತಂತೆ. ಇಡೀ ಇಡೀ ಊರಿಗೆ ಗೊತ್ತಿರುತ್ತಂತೆ ಅವನಿಗೆ ಎಷ್ಟು ಟ್ಯಾಲೆಂಟ್ ಅಂತ. ಹಾಗಾಗಿ ಅವನಿಗೂ ಕೂಡ ಸ್ವಲ್ಪ ಈಗೋ ಬಂದ್ಬಿಟ್ಟಿರುತ್ತಂತೆ, ಓ ನಾನೆಲ್ಲ ಮಾಡಿಬಿಡ್ತೀನಿ ಅಂತ. ಒಂದಿನ ಅದನ್ನು ಚೆಕ್ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲರೂ ಸೇರಿ ಒಂದು ಗೇಮ್ ಇಟ್ರಂತೆ. ಆ ಗೇಮ್ ಏನಂದರೆ, ಒಂದು ಬಾಕ್ಸ್ ಒಳಗಡೆ ನಿನ್ನನ್ನು ಹಾಕ್ತೀವಿ, ನಿನ್ನನ್ನು ಹಾಕ್ಬಿಟ್ಟು ಲಾಕ್ ಮಾಡ್ತೀವಿ, ಲಾಕ್ ಮಾಡಿಬಿಟ್ಟು ನಿನ್ನನ್ನು ನೀರೊಳಗಡೆ ಬಿಡ್ತೀವಿ, ನೀನು ಆ ಲಾಕನ್ನು ತೆಗೆದ್ಬಿಟ್ಟು ಆಚೆ ಬರಬೇಕು ಅಂತ ಹೇಳಿದ್ರಂತೆ. ನಿನಗೆ ಇನ್ ಕೇಸ್ ಏನಾದರೂ ಆಗಲಿಲ್ಲ ಅಂದರೆ ಅಲ್ಲಿ ಎಮರ್ಜೆನ್ಸಿ ಬಟನ್ ಇಟ್ಟಿರ್ತೀವಿ, ಬೆಲ್ ಇಟ್ಟಿರ್ತೀವಿ, ಅದನ್ನು ಕ್ಲಿಕ್ ಮಾಡಿದ್ರೆ, ಪ್ರೆಸ್ ಮಾಡಿದ್ರೆ ನಾವು ಓಪನ್ ಮಾಡ್ತೀವಿ ಅಂತ ಹೇಳಿದ್ರಂತೆ. ನೀನೇನಾದರೂ ತೆಗಿಲಿಲ್ಲ ಲಾಕ್ನ ಅಂದರೆ ನೀನೇನಾದರೂ ಎಮರ್ಜೆನ್ಸಿ ಬೆಲ್ನ ಕ್ಲಿಕ್ ಮಾಡಿದ್ರೆ ನೀನು ಸೋತೆ ಅಂತ ಹೇಳಿದ್ರಂತೆ. ಇವನು ಅಯ್ಯೋ ಸೋಲೋ ಮಾತೇ ಇಲ್ಲ, ರೆಡಿ ನಾನು ಅಂತ ಹೇಳಿ ಒಂದು ಬಾಕ್ಸ್ಗೆ ಹೋಗಿ ಕೂತ್ಕೊಂಡು ಸೀದಾ ಕೆಳಗಡೆ ನೀರಲ್ಲಿ ಬಿಟ್ರಂತೆ. ಬಿಟ್ಟ ಮೇಲೆ ಇವನು ಅಯ್ಯೋ ಈಸಿ ಅಂದ್ಕೊಂಡು ಆರಾಮಾಗಿ ತೆಗಿಯೋಕ್ಕೆಲ್ಲ ಬರ್ತಿದ್ದಾನಂತೆ. ಏನು ಮಾಡಿದ್ರೂ ಆಗ್ತಾ ಇಲ್ವಂತೆ. ಟ್ರೈ ಮಾಡಿದ್ನಂತೆ, 1 ಸೆಕೆಂಡ್ 2 ಸೆಕೆಂಡ್ ಹಾಗೆ ಸೆಕೆಂಡ್ ಹೋಗ್ತಾ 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 ಅವನಿಗೆ ಉಸಿರು ಕಟ್ಟಕ್ಕೆ ಸ್ಟಾರ್ಟ್ ಆಯ್ತಂತೆ. ಆಬ್ವಿಯಸ್ಲಿ ಆಗುತ್ತೆ ಅಲ್ವಾ, ಉಸಿರು ಕಟ್ಟಕ್ಕೆ ಸ್ಟಾರ್ಟ್ ಆಯ್ತಂತೆ. ತಕ್ಷಣ ಅವನಿಗೆ ಬೆವರು ಬರೋಕ್ಕೆ ಶುರು ಆಗಿಬಿಟ್ಟು ಬೇಗ ಎಮರ್ಜೆನ್ಸಿ ಬೆಲ್ ಒತ್ಬಿಟ್ನಂತೆ. ಸೊ ಎಮರ್ಜೆನ್ಸಿ ಬೆಲ್ ಒತ್ತುತ್ತಿದ್ದಂಗೆ ಓಪನ್ ಮಾಡಿದ್ರಂತೆ, ಅವನು ಹೊರಗಡೆ ಬಂದಂತೆ. ಮೇಲಕ್ಕೆ ತೊಗೊಂಡ್ರಂತೆ, ಬಾಕ್ಸ್ನ ಮೇಲಕ್ಕೆ ತೊಗೊಂಡ್ರಂತೆ. ಬಾಕ್ಸ್ನ ಮೇಲಕ್ಕೆ ತೊಗೊಂಡ್ಮೇಲೆ ಅವನು ಸುಮ್ಮನೆ ಕೈಯಲ್ಲಿ ಆ ಒಂದು ಡೋರ್ನ ಬಾಕ್ಸ್ದು ಏನು ಕ್ಲೋಸ್ ಮಾಡಿದ್ರಲ್ವ, ಆ ಒಂದು ಮುಚ್ಚಳನ ಅವನು ಸುಮ್ಮನೆ ಕೈಯಲ್ಲಿ ಹಿಂಗೆ ಮೇಲಕ್ಕೆ ತಳ್ಳದ್ನಂತೆ, ಅದು ಓಪನ್ ಆಗಿಬಿಡ್ತಂತೆ. ಅವಾಗ ಅವನಿಗೆ ಗೊತ್ತಾಯ್ತಂತೆ ಇದಕ್ಕೆ ಲಾಕೇ ಹಾಕಿರಲಿಲ್ಲ ಅಂತ. ಓಕೆ, ಸೊ ಅವಾಗ ಅವ್ನಿಗೆ ಆಚೆ ಬಂದು ತುಂಬ ಪಶ್ಚಾತ್ತಾಪ ಆಯ್ತಂತೆ. ಥೋ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ, ಇದಕ್ಕೆ ಲಾಕೇ ಹಾಕಿರಲಿಲ್ಲ, ಒಂಚೂರು ನಾನು ಯೋಚನೆ ಮಾಡಬೇಕಿತ್ತಲ್ಲ ಅಂತ ಅನ್ನಿಸ್ತಂತೆ. ಈ ಕಥೆಯಿಂದ ನಾವೇನು ಕಲಿಬೇಕು? ಅದಕ್ಕೆ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಕನ್ಫ್ಯೂಷನ್ ಮೈಂಡು ಪರಿಹಾರ ಅಲ್ಲೇ ಇದ್ದರೂ ಆ ಪರಿಹಾರನ ಹುಡುಕಲ್ಲ. ಕನ್ಫ್ಯೂಷನ್ ಮೈಂಡ್ ಆ್ಯಂಡ್ ಎಲ್ಲ ನನಗೆ ಗೊತ್ತು ಅನ್ನೋ ಒಂದು ಮೈಂಡು ಯಾವಾಗಲೂ ಗೊಂದಲದಲ್ಲಿ ಇರುತ್ತೆ. ಅಂದರೆ ಏನೇ ಮಾಡೋಕ್ಕೆ ಹೋದರೂ ಕೂಡ, ಫಾರ್ ಎಕ್ಸಾಂಪಲ್, ದೊಡ್ಡ ಚಿಕ್ಕ ಚಿಕ್ಕ ಪರಿಹಾರದಿಂದಾನೇ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳುವಂತಹ ಒಂದು ಸೊಲ್ಯೂಷನ್ ನಮ್ಮ ಹತ್ರ ಇರುತ್ತೆ. ಆದರೆ ನಾವೇನೇ ಏನು ಮಾಡ್ತಾ ಇದ್ದೀವಿ ಅಂದರೆ, ತುಂಬ ದೊಡ್ಡದಾಗಿ ಯೋಚನೆ ಮಾಡಿ ನನಗೆಲ್ಲ ಗೊತ್ತು ಅಂದ್ಬಿಟ್ಟು ದೊಡ್ಡ ದೊಡ್ಡದಾಗಿ ಯೋಚನೆ ಮಾಡೋಕ್ಕೆ ಹೋಗ್ಬಿಟ್ಟು ನಾವು ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಇಟ್ಕೋತಾ ಇಲ್ಲ. ಸೊ ಹೀಗೆ ನಾವು ನೋಡ್ಕೋಬೇಕಾಗಿರೋದು, ಎಲ್ಲಿ ನಮಗೆಲ್ಲ ಗೊತ್ತು ಅನ್ನೋ ಭ್ರಮೇಲಿರ್ತೀವಿ ಅಲ್ಲಿ ನಾವು ಸಮಸ್ಯೆಯಿಂದ ಹೊರಗಡೆ ಬರೋಕ್ಕಾಗಲ್ಲ. ಆ್ಯಂಡ್ ಏನಕ್ಕೆ ಹೊರಗಡೆ ಬರೋಕ್ಕಾಗಲ್ಲ ಅಂದರೆ, ನಾವು ಸೊಲ್ಯೂಷನ್ ಕಡೆ ವರ್ಕ್ ಮಾಡಲ್ಲ, ನಮ್ಮ ಟ್ಯಾಲೆಂಟ್ ಇದೆ ಅಂತ ವರ್ಕ್ ಮಾಡೋಕ್ಕೆ ಹೋಗ್ತೀವಿ. ಹೇಗೆ ವರ್ಕ್ ಮಾಡಬೇಕು ಹಾಗೆ ವರ್ಕ್ ಮಾಡಲ್ಲ, ನನಗೆ ಹೆಂಗೆ ಗೊತ್ತೋ ಹಂಗೆ ವರ್ಕ್ ಮಾಡೋಕ್ಕೆ ಹೋಗ್ತೀವಿ. ಸೊ ಇದು ಎಲ್ಲರ ಜೀವನದಲ್ಲೂ ಆಗಿರುತ್ತೆ, ಎಲ್ಲೆಲ್ಲಾಗಿರುತ್ತೆ ನೀವು ಯೋಚನೆ ಮಾಡಿ. ಎಷ್ಟೋ ಸಲ ಬಿಡು ನನಗೆ ಗೊತ್ತು ಅಂತ ಅಂದ್ಕೊಂಡು ಹೋಗ್ಬಿಟ್ಟು ಆ ಕಡೆಯಿಂದ ಬರ್ತಾ ಅವರು 10 ಐಟಮ್ಸ್ ಹೇಳಿರ್ತಾರೆ, ಬರ್ಕೊಂಡು ಹೋಗ್ರಿ, ತೊಗೊಂಡು ಬನ್ನಿ ಅಂಗಡಿಯಿಂದ, ಮೊಬೈಲಲ್ಲಿ ನೋಟ್ ಮಾಡ್ಕೊಂಡು ಹೋಗಿ ಅಂತ. ನಂಗೆ ನೆನಪಿರುತ್ತೆ ಬಿಡು, ಏನು ಅಷ್ಟು ನೆನಪಿರಲ್ವಾ ಅಂದ್ಕೊಂಡು ಹೋಗ್ತೀವಿ. ಆ ಕಡೆಯಿಂದ ಬರ್ತಾ 2-3 ವಸ್ತುಗಳನ್ನ ಮರ್ತು ಬಂದುಬಿಡ್ತೀವಿ ಅಂಗಡಿಯಿಂದ. ಆಮೇಲೆ ಮತ್ತೆ ಮರೀತು ನಾನೇನು ಮಾಡೋಕ್ಕಾಗುತ್ತೆ ಅಂತ ಅದನ್ನೂ ಒಪ್ಕೊಳ್ಳಲ್ಲ. ಇಲ್ಲಿಂದ ಹಿಡಿದು ಎಲ್ಲದರಲ್ಲೂ ನಾವು ಹೀಗೆ ಮಾಡ್ತಿರ್ತೀವಿ. ಒಂದು ನನಗೆ ಗೊತ್ತು ಅನ್ನೋದು, ಇನ್ನೊಂದು ಕನ್ಫ್ಯೂಷನ್ ಆಗೋದು. ಯಾಕೆ ಕನ್ಫ್ಯೂಷನ್, ಯಾಕೆ ಎಲ್ಲ ನನಗೆ ಗೊತ್ತು ಅಂತ ಅಂದ್ಕೊಳ್ತಿರ್ತೀವಿ ಅಂದರೆ, ಒಂದು ನಮ್ಮ ಹತ್ರ ಕ್ಲಾರಿಟಿ ಇರೋದಿಲ್ಲ. ಓಕೆ, ಸೊ ಇಲ್ಲಿ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಎಷ್ಟೋ ಜನ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು ಅಂತಲೇ ಗೊತ್ತಿರಲ್ವಂತೆ, ಎದ್ದ ತಕ್ಷಣ ಬ್ಲ್ಯಾಂಕ್ ಆಗಿಬಿಡ್ತಾರಂತೆ. ಯಾಕೆ ಬ್ಲ್ಯಾಂಕ್ ಆಗ್ತಾರೆ ಅಂದರೆ ಅವ್ರಿಗೆ ಗೊತ್ತೇ ಇಲ್ಲ ನೆಕ್ಸ್ಟ್ ಏನು ಮಾಡಬೇಕು ಅಂತ. ಅಂದರೆ ನಾನು ಅದನ್ನೂ ಮಾಡ್ತೀನಿ, ಇದನ್ನೂ ಮಾಡ್ತೀನಿ, ಅದನ್ನೂ ನಾನು ಮಾಡಿಬಿಡ್ತೀನಿ, ಇದನ್ನೂ ನಾನು ಮಾಡಿಬಿಡ್ತೀನಿ, ನಾನೇ ಮಾಡಿಬಿಡ್ತೀನಿ, ನನ್ನ ಕೈಲಿ ಮಾತ್ರ ಆಗುತ್ತೆ ಅಂತ ಅಂದ್ಕೊಂಡು ಎಲ್ಲದಕ್ಕೂ ಚೂರು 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 ಎಂಟ್ರಿ ಆಗಿಬಿಟ್ಟು ಏನೂ ಮಾಡಲ್ಲ ಅಂತ. ಓಕೆ, ಅದಕ್ಕೆ ಇಲ್ಲಿ ಒಂದು ಒಳ್ಳೆ ಮಾತು ಹೇಳಿದ್ದಾರೆ, ಅತ್ಯಂತ ಕಡಿಮೆ ಸಂಗತಿಗಳ ಕುರಿತು ಗಮನ ಹರಿಸಿದ್ದೆ ನನ್ನ ಯಶಸ್ಸಿನ ಗುಟ್ಟು ಅಂತ ಬಿಲ್ ಗೇಟ್ಸ್ ಹೇಳಿದ್ದಾರೆ.
ಬಿಲ್ ಗೇಟ್ಸ್ ಹೇಗೆ ಸಕ್ಸಸ್ ಆಗಿದ್ದಾರೆ ಅಂದರೆ, ಅತ್ಯಂತ ಕಡಿಮೆ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ಮಾತ್ರ ನಾನು ಆಯ್ಕೆ ಮಾಡಿಕೊಂಡು ಆ ವಿಚಾರಗಳ ಮೇಲೆ ಕಂಪ್ಲೀಟ್ ಗಮನನ ಕೊಟ್ಟಿದ್ದಕ್ಕೆ ನನಗೆ ಯಶಸ್ಸು ಸಿಕ್ಕಿರೋದು ಅಂತ ಹೇಳ್ತಾ ಇರೋದು. ನಾವೆಂಗೆ ಅಂದರೆ, ಯಾರೋ ಏನೋ ಮಾಡ್ತಿರ್ತಾರೆ ಅದನ್ನೂ ಮಾಡೋಕ್ಕೆ ಹೋಗೋದು, ಯಾರೋ ಏನೋ ಹೇಳ್ತಾರೆ ಅದನ್ನೂ ಮಾಡೋಕ್ಕೆ ಹೋಗೋದು. ನಾವು ಯೋಚನೆ ಮಾಡಬೇಕು, ನಾನು ಈಗ ಏನು ಮಾಡ್ತಾಯಿದ್ದೀನಿ, ಇದರಲ್ಲಿ ನಾನು ಎಷ್ಟು ಫೋಕಸ್ಡ್ ಆಗಿರಬೇಕು, ಈಗ ಏನು ಮಾಡ್ತಿದ್ದೀನಿ, ಬಿಸ್ನೆಸ್, ಜಾಬ್ ಏನಿದೆ ಇದರಲ್ಲಿ ನಾನು ಹೇಗೆ ಕನ್ಫ್ಯೂಷನ್ನ ಕ್ಲಿಯರ್ ಮಾಡಿಕೊಂಡು ಆ್ಯಕ್ಷನ್ ಹಾಕಬೇಕು. ಆ್ಯಂಡ್ ಈ ಆ್ಯಕ್ಷನ್ಗೆ ಬೇಕಾಗಿರೋದೇನು? ಕ್ಲಾರಿಟಿ. ಆ ಕ್ಲಾರಿಟಿನ ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಯೋಚನೆ ಮಾಡಬೇಕು. ಅದೇ ಶಿಸ್ತುಬದ್ಧ ದಿನಚರಿ. ಡೈಲಿ ಅಂದರೆ ನಾನು ಯಾವತ್ತೋ ಒಂದು ದಿನ ಸಕ್ಸಸ್ ಆಗೋದಕ್ಕೆ ಅವತ್ತು ಪ್ಲ್ಯಾನ್ ಪ್ರಿಪೇರ್ ಮಾಡೋದಲ್ಲ. ಡಿಸಿಪ್ಲಿನ್, ಡೈಲಿ ಡಿಸಿಪ್ಲಿನ್ ಆಗಿದ್ದರೆ ನಾನು ಫೈನಲಿ ಡಿಸಿಪ್ಲಿನ್ ಆಗಿರ್ತೀನಿ. ಕೊನೆಯಲ್ಲಿ ಡಿಸಿಪ್ಲಿನ್ ಆಗಿರಬೇಕು ಅಂತ ಆ ಕ್ಷಣದಲ್ಲಿ ಡಿಸಿಪ್ಲಿನ್ನ ನಾವು ಅಪ್ಲೈ ಮಾಡ್ಕೊಳ್ಳೋಕ್ಕಾಗಲ್ಲ. ದಿನನಿತ್ಯ ಡಿಸಿಪ್ಲಿನ್ ಫಾಲೋ ಮಾಡಿದರೆ ಮಾತ್ರ ಇರ್ತೀವಿ. ಅದಕ್ಕೆ ಬೆಳಗ್ಗೆ ಎದ್ದೊಳ್ತೀವಿ, ಎದ್ಬಿಟ್ಟು ನಮ್ಗೇನು ಮಾಡಬೇಕು ಅಂತ ಗೊತ್ತಿರಲ್ಲ. ಹಾಗಾಗಿ ಫಸ್ಟು ಒಂದು ನೀರು ಕುಡಿಬೇಕು ಅಂತ ಹೇಳಿರ್ತಾರೆ. ಸೊ ಆ ಬಿಸಿನೀರನ್ನ ಕಾಯಿಸ್ಕೊಂಡು ಇಟ್ಕೊಂಡು ಅದರಲ್ಲಿ ನಿಂಬೆಹಣ್ಣು ಹಾಕ್ಕೊಂಡು ಕುಡೀರಿ ಅಂತ ಹೇಳಿರ್ತಾರೆ. ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯೋಕ್ಕೆ ಅಂತ ಹೋಗ್ತಿರ್ತೀವಿ. ಅಷ್ಟೊತ್ತಿಗೆ ಏನೋ ನೆನಪಾಗುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಓದಬೇಕಂತೆ ಅಂದ್ಬಿಟ್ಟು ಬುಕ್ಕನ್ನ ಕೈಯಲ್ಲಿ ಇಟ್ಕೋತೀವಿ. ಆ ನೀರನ್ನು ಅಲ್ಲೇ ಇಟ್ಟಿರ್ತೀವಿ. ಸೊ ಅದು ತಣ್ಣಗಾಗ್ತಾ ಇರುತ್ತೆ. ಇನ್ನೇನು ಬುಕ್ಕನ್ನು ಇಟ್ಕೋಬೇಕು ಅನ್ನೋಷ್ಟರಲ್ಲಿ ಅವರಿಗೆ ಮತ್ತೆ ಇನ್ನೊಂದು ನೆನಪಾಗುತ್ತೆ, ಓ ದಿನ ಯೋಗ ಮಾಡಬೇಕಂತೆ ಅಂತ ಬುಕ್ ಆಮೇಲೆ ಓದೋಣ ಅಂತ ಬುಕ್ ಸೈಡ್ಗೆ ಇಟ್ಬಿಟ್ಟು ಯೋಗ ಮಾಡೋಕ್ಕೆ ಹೋಗ್ತಾರೆ. ಇನ್ನೇನು ಯೋಗ ಮಾಡೋಕ್ಕೆ ಹೋಗಬೇಕು ಅಂತ ಏನೋ ಸೆಟ್ ಮಾಡ್ತಿರ್ತಾರೆ ಮ್ಯೂಸಿಕ್ಕು, ಅಷ್ಟರೊಳಗಡೆ ನೋಟಿಫಿಕೇಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಒಂದೊಂದೇ ನೋಟಿಫಿಕೇಷನ್ನ ನೋಡ್ತಾ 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 ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಎಲ್ಲನೂ, ವಾಟ್ಸಪ್ಪು ಎಲ್ಲರ ಸ್ಟೇಟಸ್ಸು ಓಪನ್ ಮಾಡಿಕೊಂಡು ಆಮೇಲೆ ನೋಡ್ತಾರೆ ಎಷ್ಟೊಂದು ಸಮಯ ಆಗೋಗ್ಬಿಟ್ಟಿದೆ ಅಂತ. ಹೀಗೆ ತಾನೇ ತುಂಬ ಜನ ಮಾಡ್ತಾ ಇರೋದು. ನಾವು ಏನು ಮಾಡ್ತಿರ್ತೀವಿ ಅದನ್ನು ಕಂಪ್ಲೀಟ್ ಮಾಡಲ್ಲ. ಸಡನ್ನಾಗಿ ಅರ್ಧ ಅರ್ಧ ಇನ್ನೊಂದು ಇನ್ನೊಂದು ಮಾಡ್ತಾ ಇರ್ತೀವಿ, ಒಂದನ್ನು ಸಂಪೂರ್ಣ ಮಾಡಲ್ಲ ನಾವು. ಅದಕ್ಕೆ ನಮ್ಮ ಲೈಫಲ್ಲಿ ಎಲ್ಲದರಲ್ಲೂ ಕನ್ಫ್ಯೂಷನ್ ಇರುತ್ತೆ. ನಂಗೆಲ್ಲ ಗೊತ್ತು, ಬಟ್ ಏನು ಮಾಡ್ತಾ ಇದ್ದೀವಿ ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ನಾವು ನೋಡಿದ್ವಲ್ಲ, ಮುಚ್ಚಳಕ್ಕೆ ಲಾಕೇ ಇರಲಿಲ್ಲ, ಅವ್ರು ತೆಗೆದುಬಿಡ್ಬೋದಿತ್ತು, ಬಟ್ ಅವ್ರಿಗೆಲ್ಲ ಗೊತ್ತಿದ್ದಕ್ಕೆ ಅವ್ರಿಗೆ ತೆಗಿಯೋಕ್ಕಾಗಿಲ್ಲ. ಹಾಗೆ ನಾವು ಕೂಡ ಒಂದೊಂದೇ ಕಂಪ್ಲೀಟ್ ಮಾಡ್ಕೋಬೇಕು. ಆ್ಯಂಡ್ ಯಾವ್ಯಾವುದು ನಮಗೆ ಡಿಸ್ಟರ್ಬ್ ಮಾಡ್ತಾ ಇದೆ ಅದನ್ನು ಸ್ವಲ್ಪ ಪಾಸ್ ಮಾಡಿ ಸೈಡಿಗೆ ಇಡಬೇಕು ಅನ್ನೋದನ್ನು ಹೇಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಫಸ್ಟು ನೀವೇನು ಮಾಡಬೇಕು ಅಂತ ಹೇಳ್ತಿದ್ದಾರೆ ಅಂದರೆ, ನಿಮ್ಮ ಮೊಬೈಲ್ ನೋಟಿಫಿಕೇಷನ್ನ ಆಫ್ ಮಾಡಿ, ಸ್ಟೇಟಸ್ ವಾಟ್ಸಪ್ಪಲ್ಲಿ. ಆ್ಯಂಡ್ ಇದನ್ನು ನಾನು ನಿಜವಾಗ್ಲೂ ಮಾಡಿದ್ದೀನಿ, ಅದು ನಂಗೆ ತುಂಬ ಪೀಸ್ ಕೊಟ್ಟಿದೆ. ಬೆಳಗ್ಗೆ ಎದ್ದ ತಕ್ಷಣ ಫಾರ್ ಎಕ್ಸಾಂಪಲ್, ಇವಾಗ ಅಲಾರಾಮ್ ಹೊಡೆಯುತ್ತೆ. ಅಲಾರಾಮ್ ಹೊಡೆದ್ಮೇಲೆ ನಾವು ಎದ್ದೊಳ್ತೀವಿ, ಆಫ್ ಮಾಡ್ತೀವಿ. ಆಫ್ ಮಾಡೋಕ್ಕೆ ತೊಗೊಳ್ತಾ ಇದ್ದಂಗೆ ನಮಗೇನಾಗುತ್ತೆ, ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಯಾಕಂದರೆ ಇವಾಗ ವೈಫೈ ಎಲ್ಲ ಇರೋದ್ರಿಂದ ಸಮ್ಟೈಮ್ಸ್ ವೈಫೈ ಆಫ್ ಮಾಡಿರಲ್ಲ. ಆ್ಯಂಡ್ ನಮ್ದು ಹೆಂಗೆ ಅಂದರೆ ಎದ್ದ ತಕ್ಷಣ ಫಸ್ಟು ನಾವು ಆನ್ ಮಾಡೋದೇ ವೈಫೈ ಅಥವಾ ಡಾಟಾ ಅಲ್ವಾ? ಸೊ ಓಪನ್ ಮಾಡಿಬಿಡ್ತೀವಿ. ಈಗ ನಿಜವಾಗ್ಲೂ ಎದ್ದ ತಕ್ಷಣ ಡಾಟಾ ಅವಶ್ಯಕತೆ ಇದೆ. ಈಗ ನಾವು ಕ್ಲಾಸ್ ಮಾಡ್ತೀವಿ. ಕ್ಲಾಸ್ ಮಾಡೋದ್ರಿಂದ ಬೆಳಗ್ಗೆ ನಾವು 5 ಗಂಟೆ ಅಂದರೆ 4:50ಕ್ಕೆ ಡಾಟಾ ಆನ್ ಮಾಡಿರಬೇಕು. ಸೊ ಆನ್ ಮಾಡಿದ್ಮೇಲೆ ಏನಾಗುತ್ತೆ, ನಮಗಲ್ಲಿ ಮೆಸೇಜಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೊಂದು ಮೆಸೇಜ್ ನೋಡ್ಬಿಡೋಣ, ಇದೊಂದು ಮೆಸೇಜ್ ನೋಡ್ಬಿಡೋಣ, ಇವ್ರೇನು ಸ್ಟೇಟಸ್ ಹಾಕಿದ್ದಾರೆ ನೋಡೋಣ, ಇವ್ರೇನು ಸ್ಟೇಟಸ್ ಹಾಕಿದ್ದಾರೆ ನೋಡೋಣ, ಚೂರು ಫೇಸ್ಬುಕ್ ನೋಡೋಣ, ಚೂರು ಇನ್ಸ್ಟಾಗ್ರಾಮ್ ನೋಡೋಣ, ಏನೋ ಅಡ್ವರ್ಟೈಸ್ಮೆಂಟ್ ಬರ್ತಿದೆ ಅದನ್ನು ಚೆಕ್ ಮಾಡೋಣ ಅಂದ್ಕೊಂಡು ನಮ್ಮ ಬೆಳಗ್ಗಿನ ಒಂದು ಏನಿರುತ್ತೆ ಆ ಫ್ರೆಶ್ ಮೈಂಡ್ಸೆಟ್ನ ನಾವು ಕಳ್ಕೊಂಡ್ಬಿಡ್ತೀವಿ. ಸೊ ಇಷ್ಟು ಕನ್ಫ್ಯೂಷನಲ್ಲಿ ಕೊನೆಗೆ ನಮ್ಗೆ ಟೈಮ್ ಸಾಕಾಗಿಲ್ಲ ಅಂತ ಹೇಳೋದೆಲ್ಲ ಮಾಡ್ತೀವಿ. ಅದಕ್ಕೆ ಇವ್ರು ಏನು ಹೇಳ್ತಿದ್ದಾರೆ, ಬೆಳಗ್ಗೆ, ಸಂಜೆ, ರಾತ್ರಿ ಮೂರಕ್ಕೂ ಕೂಡ ನೀವು ಒಂದು ಪಟ್ಟಿಯನ್ನು ಮಾಡ್ಕೊಳ್ಳಿ. ನಾವು ರಾಬಿನ್ ಶರ್ಮಾದ್ರಲ್ಲಿ ನೋಡಿದ್ವಿ ಅಲ್ವಾ ಟೈಮ್ ಟೇಬಲ್ ಮಾಡ್ಕೊಳ್ಳೋದ್ರ ಬಗ್ಗೆ, ಇಲ್ಲಿ 3 ಟೈಮ್ಗೂ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ 3 ಟೈಮ್ಗೂ ಮಾಡ್ಕೊಳ್ಳಿ. ದಿನ ಬೆಳಗ್ಗೆ ಒಂದು ಚಿಕ್ಕ ಪುಟ್ಟ ವ್ಯಾಯಾಮ ಮಾಡೋದು, ಒಂದು ಸ್ವಲ್ಪ ಮೆಡಿಟೇಷನ್ ಮಾಡೋದು, ಉಸಿರಾಟದ ಬಗ್ಗೆ ಪ್ರಾಕ್ಟೀಸ್ ಮಾಡೋದು, ಮೊಬೈಲ್ ನೋಟಿಫಿಕೇಷನ್ ಆಫ್ ಮಾಡೋದು, ಇದನ್ನು ನಿಮಗೆ ಒತ್ತಡ ಕೊಡುವಂಥ ಕೆಲವೊಂದು ವಿಚಾರಗಳನ್ನು ಸೈಡಿಗೆ ಇಟ್ಬಿಟ್ಟು ಯಾವುದನ್ನು ಮಾಡಬೇಕು, ಯಾವುದಿನ್ನೂ ನಾನು ಕಲ್ತಿಲ್ಲ, ಏನನ್ನು ಮಾಡಿದ್ರೆ ನನ್ನ ಮೈಂಡ್ ಮತ್ತು ಬಾಡಿ ಎರಡೂ ಕೂಡ ಪೀಸ್ಫುಲ್ಲಾಗಿರುತ್ತೆ ಅನ್ನೋದ್ರ ಕಡೆಗೆ ಗಮನ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ಯಾವ ಪ್ರಯತ್ನವೂ ಕೂಡ ಸಡನ್ನಾಗಿ ನಮಗೆ ರಿಸಲ್ಟ್ ಕೊಡಲ್ಲ, ಸತತ ಪ್ರಯತ್ನದಿಂದ ಮಾತ್ರನೇ ಸಾಧ್ಯ. ಇದು ಒಂದು ಚೆನ್ನಾಗಿ ನಾವು ತಲೆಯಲ್ಲಿ ಇಟ್ಕೋಬೇಕು. ಸೊ ಚಿಕ್ಕ ಪುಟ್ಟ ವಿಷಯಗಳನ್ನು ನಾವು ತಿಳ್ಕೊಳ್ಳೋದು. ಇವತ್ತಿನ ಚಾಪ್ಟ್ರಲ್ಲಿ ಏನು ಕಲ್ತ್ಕೋಬೋದು, ಮೊಬೈಲ್ ನೋಟಿಫಿಕೇಷನ್ನ ಆಫ್ ಮಾಡೋದು. ಆಮೇಲೆ ನೀವು ಇನ್ನೊಂದು ಮಾಡ್ಬೋದು, ಅಲಾರಾಮ್ನ ಇಡೋದಕ್ಕೂ ಕೂಡ ನಾನು ಸುಮಾರು ವೀಡಿಯೋಗಳಲ್ಲೂ ಹೇಳಿರ್ತೀನಿ. Exactly starting alarm, closing alarm, starting alarm, closing alarm ಇಟ್ಕೋಬೇಕು. ಅಂದರೆ ಈಗ ಬೆಳಗ್ಗೆ 5 ಗಂಟೆಗೆ ಎಕ್ಸಾಂಪಲ್ ಎದ್ದೊಳ್ತೀವಿ, ಕ್ಲಾಸ್ ಮಾಡ್ತೀವಿ ಅಂತ ಅಂದ್ಕೊಳ್ಳೋಣ. ಬೆಳಗ್ಗೆ ಎದ್ದು 5 ಗಂಟೆಗೆ ನಾವು ಅಥವಾ ಯೋಗ ಮಾಡ್ತೀವಿ ಅಂದ್ಕೊಳ್ಳೋಣ. 5ರಿಂದ 5:30 ತನಕ ಮಾಡ್ತೀವಿ ಅಂದರೆ 5:31ಕ್ಕೆ ಅಲಾರಾಮ್ ಇಟ್ಕೊಂಡಿರಬೇಕು. ಸೊ 30 ಮಿನಿಟ್ಸ್ ಕಂಪ್ಲೀಟ್ ಅಂತ. ಅದಾಗ್ತಿದ್ದಂಗೆ ನೆಕ್ಸ್ಟ್ ಒಂದು 30 ಮಿನಿಟ್ಸ್ ನಾವು ಅಲಾರಾಮ್ ಇಟ್ಕೊಂಡಿರಬೇಕು, ನೆಕ್ಸ್ಟ್ ಏನು ಮಾಡ್ತೀವಿ ಅಂತ. ಅವಾಗ ನಮ್ಗೆ ಅಲಾರಾಮ್ ಹೊಡ್ದಂಗೆ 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 ಆ ಕೆಲಸ ಕ್ಲೋಸ್ ಮಾಡಿ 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 ಹೋಗ್ತಿರ್ತೀವಿ. ಇದರಿಂದ ನಮಗೆ 12 ಗಂಟೆಗೆ ಮುಗಿಯೋ ಕೆಲಸ ಬೆಳಗ್ಗೆ 9 ಗಂಟೆ ಒಳಗಡೆ ಮುಗ್ದಿರುತ್ತೆ. Very simple. So ನಾವು ಶಿಸ್ತನ್ನು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ, ಯಾವತ್ತೂ ಅಲ್ಲ, ಶಿಸ್ತನ್ನು ನಾವು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಶಿಸ್ತು ನಮ್ಮ ಜೀವನದಲ್ಲಿ ಲಾಂಗ್ ಟರ್ಮ್ ನಮಗೆ ಹೆಲ್ಪ್ ಮಾಡುತ್ತೆ ಅಂತ. ಸೊ ಇವತ್ತಿಂದ ಆ ಡಿಸಿಪ್ಲಿನ್ ರೊಟೀನ್ನ ನಾವೆಲ್ಲರೂ ಫಾಲೋ ಮಾಡೋಣ. Thank you.